ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗುತ್ತಿಗೆದಾರನಿಂದ ಕಮಿಷನ್ ಆರೋಪ, ಇಂಜಿನಿಯರ್ಗಳಿಂದ ಪ್ರತಿಕ್ರಿಯೆ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದಲ್ಲಿರುವ ಯಳಂದೂರು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯ AEE JE ಅವರಿಂದ ಕಮರವಾಡಿ ಗ್ರಾಮದ ಗುತ್ತಿಗೆದಾರ ಮಲ್ಲಿಕಾರ್ಜುನರವರಿಗೆ ಕಾಮಗಾರಿಯ ಬಿಲ್ ನೀಡದೆ ಸತಾಯಿಸುತ್ತಿದ್ದಾರೆ ಹಾಗೂ ಬಿಲ್ ಮಾಡಲು ಹಣವನ್ನ ಕೇಳುತ್ತಿದ್ದಾರೆ ಎಂದು ಆರೋಪ ಮಾಡಿರುವ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಹಾಗಾಗಿ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿರುವ ಗುತ್ತಿಗೆದಾರ ಮಲ್ಲಿಕಾರ್ಜುನ್ ತಮ್ಮ ಅಳಲನ್ನ ಹೇಳಿಕೊಂಡಿದ್ದಾರೆ. ನಂತರ ಮಲ್ಲಿಕಾರ್ಜುನ್ ರವರ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿರುವ AEE ಸಂತೋಷ್ ಕುಮಾರ್ ಹಾಗೂ JE ಮಹದೇವ್ ರವರು ಗುತ್ತಿಗೆದಾರ ಮಲ್ಲಿಕಾರ್ಜುನ್ ರವರ ಆರೋಪ ಸುಳ್ಳು ಆರೋಪವಾಗಿದೆ. ಆ ವ್ಯಕ್ತಿ ನಿಯಮ ಉಲ್ಲಂಘನೆ ಮಾಡಿ ಕಾಮಗಾರಿ ಮಾಡಿದ್ದಾರೆ. JE ಸಹಿಯನ್ನ ತಾವೇ ಫೋರ್ಜರಿ ಮಾಡಿಕೊಂಡು ನಮ್ಮ ಮೇಲೆ ಬಾಯಿಗೆ ಬಂದಂತೆ ಮಾತನಾಡುತ್ತಾರೆ. ರಾಜಕೀಯವರಿಂದ ಬಿಲ್ ಮಾಡುವಂತೆ ಒತ್ತಡ ಹಾಕುತ್ತಾರೆ. ಆತ್ಮಹತ್ಯೆ ಬೆದರಿಕೆ ಹಾಕಿ ನಮಗೆ ಮಾನಸಿಕ ಹಿಂಸೆ ನೀಡುತ್ತಿದ್ದಾರೆ. ಹಾಗಾಗಿ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಉಂಟಾಗಿ ರಜೆ ಹಾಕಬೇಕಾಗಿದೆ. ಮುಂದಿನ ದಿನಗಳಲ್ಲಿ ನಾವು ಕಾನೂನು ಹೋರಾಟ ಮಾಡುವುದಾಗಿ ತಿಳಿಸಿದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಇವತ್ತು ರಜಾ ಹಾಕಿದ್ದಾರೆ, ನಿಂತ್ಕೊಂಡು ನೆನ್ನೆ ನಿಂತ್ಕೊಳಕ್ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ನಮ್ಮ ಮೇಲಧಿಕಾರಿಗಳು ಯಾರು ಸಹ ನಮ್ಗೇನು ಇದು ಮಾಡ್ತಾ ಇಲ್ಲ. ಈಗ ನಮಗೆ ಈ ತರ ಇದೆ, ಈ ಪರಿಸ್ಥಿತಿ ಇದೆ. ಇವನಿಗೆ ರಜಾ ಸ್ಯಾಂಕ್ಷನ್ ಮಾಡ್ಲೇಬೇಕು. ಈಗ ಇಲ್ಲ, ಇವತ್ತು ರಜಾ ಬರ್ದ್ಬಿಟ್ಟು ಹೋಗಿದೆ, ನಾಳೆಯಿಂದ ರಜಾ ಕೊಡಿ ಸರ್ ನಮ್ಗೆ ಅಂತ ರಜಾ ಹಾಕಿದ್ದಾರೆ.
ಹ್ಮ್ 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 ಹ್ಮ್
ರಜಾ ಪ್ರಪತ್ರ ನಿಮ್ಗೆ ಆಗಲೇ ತೋರಿಸ್ತೀವಿ. ಈಗ ನಮಗೆ ಯಾರು ರಕ್ಷಣೆ ಕೊಡ್ತಾರೆ?
ಹ್ಮ್
ಈ ರೀತಿ ಸುಳ್ಳು ಆಪಾದನೆ ಮಾಡೋದ್ರಿಂದ ನಾವು ಮಾನನಷ್ಟ ಮೊಕದ್ದಮೆ ಹಾಕಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ, ಕ್ರಿಮಿನಲ್ ಕೇಸ್ ಬುಕ್ ಮಾಡಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ.
ಹ್ಮ್
ಈಗ ಮಾಡೋದು ಹೇಳಿದಾಗ ಇದು ಮೇನ್ ಸಮಸ್ಯೆ ಆಗಿರೋದು ಡೇಟ್, ಆಂಟಿ ಡೇಟ್ ಹಾಕಿ, ಹಳೆ ಡೇಟ್ ಹಾಕಿ ಅಂತ ನಾವು ಒಪ್ಲಿಲ್ಲ. ಅದಕ್ಕೆ ಏನ್ ಮಾಡ್ದ, ಅವನೇ ಫೋರ್ಜರಿ ಮಾಡ್ಬಿಟ್ಟು ಏನೋ ಒಂದ್ ಮಾಡ್ದ. ಫೋರ್ಜರಿ ಅಲ್ಲ, ಅವನ ಸೈಡ್ನೇ ಮಾಡಿ ಅವನ ಮಾಡ್ದ. ಅವ್ನು ಮಾಡಕ್ ಬರಲ್ಲ, ಅದು JE ಮಾಡ್ಬೇಕಂತ.
ಹ್ಮ್
ಇದನ್ನ ಕ್ರಿಮಿನಲ್ ಪ್ರಕರಣ ಯಾಕೆ ನಿಮ್ಮ ಮೇಲೆ ಬುಕ್ ಮಾಡ್ಬೋದು ಅಂತ ನಾನು ನೋಟಿಸ್ ಕೊಟ್ಟ ತಕ್ಷಣ ಈಗ ಈ ಆಟಕ್ಕೆ ಬಂದಿದ್ದಾನೆ, ಹೌದು ಆತ್ಮಹತ್ಯೆ ಅಂತ.
ಹ್ಮ್.
ಕೊನೆಯದಾಗಿ ಮಲ್ಲಿಕಾರ್ಜುನ್ಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಇದನ್ನ ದಯವಿಟ್ಟು ಟೆಲಿಕಾಸ್ಟ್ ಮಾಡಿ. ಮಲ್ಲಿಕಾರ್ಜುನ್, ನೀವು ಬಹಳ ಚೆನ್ನಾಗಿ ನಾಟಕ ಮಾಡಿದ್ದೀರಾ. ಬಾಲಿವುಡ್ ಅಂದ್ರೆ ಬಾಂಬೆನಲ್ಲಿ ಬಾಲಿವುಡ್ ಅಲ್ಲಿ ಶಾರುಖ್ ಖಾನ್, ಅಮೀರ್ ಖಾನ್, ಸಲ್ಮಾನ್ ಖಾನ್ ಅಂತ ಮೂರು ಜನ ಸ್ಟಾರ್ಸ್ ಇದ್ದಾರೆ. ನೀವು ದಯವಿಟ್ಟು ಬಾಲಿವುಡ್ ಹೋಗಿ ನಿಮ್ಮ ಹೆಸರನ್ನ ಮಲ್ಲಿಕಾರ್ಜುನ್ ಅಂತ ಬದಲಾಯಿಸ್ಕೊಂಡು ಮಲ್ಲಿಕ್ ಖಾನ್ ಅಂತ ಮಾಡ್ಕೊಳ್ಳಿ. ಅವರೆಲ್ಲರನ್ನು ಕ್ಲೀನ್ ಸ್ವೀಪ್ ಮಾಡ್ಬಿಟ್ಟು ನೀವೇ ಸೂಪರ್ ಸ್ಟಾರ್ ಆಗಿ state award, national award, Oscar award ಸಹ ನಿಮ್ಗೆ ಸಿಗುತ್ತೆ. ನಿಮ್ಗೆ ಒಳ್ಳೇದಾಗ್ಲಿ. ಆಕ್ಟಿಂಗ್ ಫೀಲ್ಡ್ ಅಲ್ಲಿ, ಕಾಂಟ್ರಾಕ್ಟ್ ಫೀಲ್ಡ್ ಅಲ್ಲಿ ನೀವು ಈ ತರ ಮಾಡಬೇಡಿ. ಇದು ನಿಮ್ಮ ಮಲ್ಲಿಕಾರ್ಜುನ್ಗೆ ನಾನು ಹೇಳ್ತಾ ಇರೋ ಮಾತಿದು. ದಯವಿಟ್ಟು ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you.
Sir, ಈಗ ತಾವು ನಮ್ಮ ಶಾಸಕರಾದ AR Krishnamurthy ಅವ್ರ ಮಾತು don't care ಮಾಡ್ತೀರಂತಲ್ಲ, ಅದು?
ಈಗ ಶಾಸಕರಿಂದ ನನಗೆ ಅವರು ಹೇಳಿದ್ದು ನಿಜ, ಆದ್ರೆ ಏನ್ ನಿಯಮಾವಳಿ ಇದೆ ಅದ್ರ ಪ್ರಕಾರ ಮಾಡ್ತೀನಿ ಅಂತ ಹೇಳಿದೀನಿ ಹೊರತು ಆಂಟಿ ಡೇಟ್ ಎಲ್ಲ ಹಾಕಿ ನನ್ನ ಕೈಲಿ ಮಾಡೋಕ್ಕಾಗಲ್ಲ.
ಹಂಗಾರೆ ಶಾಸಕರ ಕಡೆಯಿಂದ ನಿಮಗೆ ಫೋನ್ ಬಂದು ಮಾತಾಡಿದ್ರು?
ಇಲ್ಲ, ಅವ್ನ ಜಾಗದಲ್ಲಿ ಬಂದಾಗ ಅವ್ರು ನನ್ಗೆ ಹೇಳಿದ್ರು.
ಹ್ಞೂ ಹ್ಞೂ
ಒಂದು ಜಾಗಕ್ಕೆ ಬಂದಿದ್ರು ಅವರು ಇಲ್ಲಿ ಯಳಂದೂರಲ್ಲಿ.
ಹ್ಞೂ
ಮುದ್ದಾಮಾಗಿ ಇವನು ಇದ್ದ, ಇವನು ಇದ್ದು ಇವ್ರ ಸಮ್ಮುಖದಲ್ಲೇ ಹೇಳಿದ್ರು, ನಾನು ಮಾಡ್ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಹೇಳೋ ಒಂದು ತಿಂಗಳಾಗಿದೆ, ಆಲ್ಮೋಸ್ಟ್ ಒಂದು ತಿಂಗಳಾದ್ರೂ ನಾನು ಮಾಡ್ಕೊಟ್ಟಿಲ್ಲ.
ಈಗ
ಇದು ಬಗೆಹರಿದ ಇದು ಡೇಟ್ ಅವನು ಬಿಲ್ ಫಾರ್ಮ್ ಅವ್ನು ಸೈನ್ ಮಾಡ್ಕೊಡ್ಬೇಕು. ನಾನು ಇಷ್ಟು ಕೆಲಸ ಮಾಡಿದ್ದೀನಿ ಅಂತ ಅವ್ನು ಬಿಲ್ ಫಾರ್ಮ್ ಅವ್ನು ಸೈನ್ ಮಾಡ್ಕೊಟ್ರೆ ನಾವು ನಮ್ಮಿಂದ ಮೆಷರ್ಮೆಂಟ್ ಚೆಕ್ ಮಾಡಿ ಎಷ್ಟು ಕೆಲಸ ಮಾಡಿದ್ರೆ ಅಷ್ಟಕ್ಕೆ ಬಿಲ್ ಕಳಿಸ್ಕೊಡಕ್ಕೆ ನಾವು ಬದ್ಧ ಇದೀವಿ. ಬಿಲ್ ಫಾರ್ಮೇ ಸೈನ್ ಮಾಡ್ಕೊಡ್ತಾ ಇಲ್ಲ ಇವತ್ತು ನೆನ್ನೆನು. ಇರಿ ಇರಿ, ನಾವು ಇಲ್ಲೇ ಪ್ರಿಪೇರ್ ಮಾಡಿ ಇಟ್ಟಿದೀವಿ ನೋಡಿ, here bill ready ಇದೆ ನಮ್ಮ ಹತ್ರ.
ಹ್ಞೂ
ಅವ್ನು ಬಂದು ಸೈನ್ ಮಾಡ್ಬೇಕು ಅದಕ್ಕೆ. ಅವನೇನಂದ್ರೆ ಫುಲ್ ಬಿಲ್ ಕೊಡಿ, ಡೇಟ್ನ ಏಪ್ರಿಲ್ ಡೇಟ್ಗೆ ಹಾಕೊಡಿ, ನನಗೆ ಪೆನಾಲ್ಟಿ ಬೀಳಬಾರ್ದು.
ಹ್ಞೂ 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 ಹ್ಞೂ.
ಅದು ಇಟ್ರಿ, ಇಟ್ಕೊಳ್ಳಿ ಇಟ್ಕೊಳ್ಳಿ, ಆಯ್ತಾ? ಸೊ ನಮ್ಮ ಹತ್ರ ದಾಖಲೆ ರೆಡಿ ಇದೆ.
ಈಗ ಆರೋಪಕ್ಕೆ ತಮ್ಮದು ಕಾನೂನಾತ್ಮಕ ಹೋರಾಟ ಇರುತ್ತೆ.
ಖಂಡಿತ ನಾನು ಮಾನನಷ್ಟ ಮೊಕದ್ದಮೆ ಮತ್ತೆ ನನ್ನ ಮೇಲಧಿಕಾರಿ ಯಾವತ್ತು ಪರ್ಮಿಷನ್ ಕೊಡ್ತಾರೆ ಇಮಿಡಿಯೇಟ್ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀನಿ ನಾನು.
ಹ್ಞೂ.
ಅಥವಾ ಬೇರೆಯವರೇ ಮಾಡ್ತಾರೆ ಗೊತ್ತಿಲ್ಲ, ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಬುಕ್ ಮಾಡ್ತಾರೋ, ಲಾಯರ್ಗಳು ಕೆಲವರು ನಮ್ಮ ಸ್ನೇಹಿತರು ನಾವು ಬುಕ್ ಮಾಡ್ತೀವಿ ಅಂತ ಹೇಳಿ ಅವ್ರು ಮಾಡ್ತಾರೆ. ಒಟ್ಟಲ್ಲಿ ಕ್ರಿಮಿನಲ್ ಕೇಸ್ ಅಂತೂ ಬುಕ್ ಆಗುತ್ತೆ. ಒಬ್ಬ JE sign ಅನ್ನ ದುರುಪಯೋಗ ಪಡಿಸ್ಕೊಂಡ್ರೆ ಬುಕ್ ಆಗುತ್ತೆ. ಈಗ ನಿಮ್ದು ಇದೇ ಆರೋಗ್ಯ ಸಮಸ್ಯೆ ಹೇಳಿದ್ರು.
ತಮ್ಮ ಹೆಸರು ಸರ್?
ನಾನು ಇಮ್ಯಾನ್ಯುಯಲ್ ಸಂತೋಷ್ ಕುಮಾರ್, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ, ಯಳಂದೂರು.
ಹಾಂ ಸರ್, ಇವಾಗ ಕಮ್ರೋಡಿ ಮಲ್ಲಿಕಾರ್ಜುನನವರು ತಮ್ಮ ಮೇಲೆ ಆರೋಪ ಮಾಡಿದ್ದಾರೆ. ಅಂದರೆ ಎಲ್ಲ ಈಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಏನು 40% ಕಮಿಷನ್ ಕೇಳ್ತಾ ಇದ್ದಾರೆ, ಬಿಲ್ ಮಾಡ್ತಾಯಿಲ್ಲ, 4 ಕಾಮಗಾರಿಯಿಂದ 32 ಲಕ್ಷ ಬಿಲ್ ಆಗಬೇಕು, ನನಗೆ ತುಂಬ ಸಮಸ್ಯೆ ಆಗ್ತಿದೆ, ನಾನು ಸೂಸೈಡ್ ಮಾಡ್ಕೊತೀನಿ ಅಂತೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಸರ್. ಇದ್ರ ಬಗ್ಗೆ ತಾವೇನು ಸ್ಪಷ್ಟನೆ ಕೊಡ್ತೀರಾ ಸರ್?
ಈಗ ನಾನು ನಮಗೆ ಆಗಲೇ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಈ ಸಂಬಂಧವಾಗಿ ನಾನು ಮೀಡಿಯಾಕ್ಕೆ ಹೋಗಬೇಕು ಅಂತ ಮೇಲಧಿಕಾರಿಗಳಿಗೆ ಪತ್ರ ವ್ಯವಹಾರ ಮಾಡಿದ್ದೀನಿ ನಿನ್ನೆ, ಇಲ್ಲಿದೆ ಲೆಟ್ರು. ಮತ್ತು ಎರಡನೇದಾಗಿ ಅವನೊಂದು ಕ್ರಿಮಿನಲ್ ಅಫೆನ್ಸ್ ಮಾಡಿದ್ದಾನೆ ಮಲ್ಲಿಕಾರ್ಜುನ್, ಅದರ ಬಗ್ಗೆನೂ ಅಪರಾಧ ಪ್ರಕರಣ ದಾಖಲಿಸೋಕ್ಕೆ ಆರಕ್ಷಕ ಠಾಣೆಯಲ್ಲಿ ಅದಕ್ಕೂ ಪತ್ರ ಬರೆದಿದ್ದೀನಿ. ಅದಕ್ಕೆ ಇನ್ನೂ ನನಗೆ ಮೇಲಧಿಕಾರಿಗಳಿಂದ ನನಗೆ ಯಾವುದೇ ಸೂಚನೆ ಸಿಕ್ಕಿಲ್ಲ. ಸೊ ನಾನು ನಿಮ್ಗೆ ಈಗ ಇಂಟರ್ವ್ಯೂ ಕೊಡಬಹುದಾ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಏನು ನಿಮ್ಗೆ ಈಗ ಇವಾಗ ನೀವೇ ಬಂದಿದ್ದೀರಾ, ಏನು ಮಾಡ್ಬೋದು ಅಂತ ನೀವು ಒಂದ್ಸಲ ಹೇಳಿ, ಮಾಧ್ಯಮ ಮಿತ್ರರು ನೀವು ಇದ್ದೀರಾ.
ಈಗ ತಾವು ಮೀಡಿಯಾ ಮುಂದೆ ಹೋಗಬೇಕು ಅಂದರೆ ಪರ್ಮಿಷನ್ ಬೇಕು ಸರ್. ಇವಾಗ ನೀವು ಒಂದು ಪ್ರೆಸ್ ಮೀಟ್ ಮಾಡ್ತಿದ್ದೀವಿ ಅಂತಂದರೆ ನಿಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತಂದು ಅವ್ರಿಂದ ಪರ್ಮಿಷನ್ ತಗೊಂಡು ಪ್ರೆಸ್ ಮೀಟ್ ಮಾಡಬೇಕು. ಬಟ್ ನಾವು ಸ್ಪಷ್ಟನೆ ಕೇಳಕ್ಕೆ ಬಂದಿದ್ದೀವಿ, ಈ ರೀತಿ ಆಗಿದೆಯಲ್ಲ ಸರ್, ನಿಮ್ಮ ಮೇಲೆ ಆರೋಪ ಇದೆಯಲ್ಲ, ಹಾಗಾಗಿ ನೀವು ಇದ್ರ ಬಗ್ಗೆ ನೀವು ಸ್ಪಷ್ಟನೆ ಕೊಡಿ ಅಂತ ನಾವು ನಿಮ್ಮ ಹತ್ರ ಬಂದಿರೋದು ಕೇಳೋಕ್ಕೆ ಕಚೇರಿಗೆ.
ಎಷ್ಟು ಮಟ್ಟಿಗೆ ಸತ್ಯ ಇದೆ.
ಹಾಗಾಗಿ ಅವ್ರು ಆರೋಪ ಮಾಡಿದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇದು 100ಕ್ಕೆ 100 ಶುದ್ಧವಾದ ಸುಳ್ಳಿದು. ಈಗ ಅದರ ಬಗ್ಗೆ ಹೇಳಬೇಕು ಅಂತಂದ್ರೆ, ಅವನಿಗೆ ವರ್ಕ್ ಆರ್ಡರ್ ಆಗಿದ್ದು ಡಿಸೆಂಬರಲ್ಲಿ ಅವನಿಗೆ ವರ್ಕ್ ಆರ್ಡರ್ ಆಗಿದೆ. ಅದು ಈ ಮೆಲ್ಹಳ್ಳಿ 24/12 ಅಲ್ಲಿ ಲೆಟರ್ ಒಂದು ಇಸ್ಕೊಂಬನ್ನಿ ಅವ್ರಿಗೆ. 24/12 ಅವ್ನಿಗೆ ಅಗ್ರಿಮೆಂಟ್ ಆಗಿದೆ. ಅಗ್ರಿಮೆಂಟ್ ಆದಾಗ ಅವರು ಕೆಲಸ ಬಂದು ಕಾಮಗಾರಿ ಸ್ಥಳ ವಹಿಸ್ಕೊಳ್ಳೋಕೆ ಒಂದಷ್ಟು ದಿನ ಡಿಲೇ ಮಾಡಿ 6/1ಕ್ಕೆ ಇವರು ಕಾಮಗಾರಿ ಸ್ಥಳನ ಹಸ್ತಾಂತರ ಮಾಡ್ಕೊಂಡಿದ್ದಾರೆ. ಜನವರಿ 6ನೇ ತಾರೀಕು ಕಾಮಗಾರಿ ಸ್ಥಳನ ಹಸ್ತಾಂತರ ಮಾಡ್ಕೊಂಡಿದ್ದಾರೆ. ಇಲ್ಲಿದೆ ಅದಕ್ಕೆ ದಾಖಲೆ, ನಿಮ್ಗೇನು ದಾಖಲೆ ಬೇಕು ಕೊಡ್ತೀನಿ.
ಹ್ಞೂ ಹ್ಞೂ
6/1ಕ್ಕೆ ಇವರು ಕಾಮಗಾರಿ ಸ್ಥಳನ ಹಸ್ತಾಂತರ ಮಾಡ್ಕೊಂಡ್ಮೇಲೆ ಇವರು 3 ತಿಂಗಳು ಟೈಮ್ ಇತ್ತು. 3 ತಿಂಗಳಲ್ಲಿ ನೋಡಿ, ಇದು ಆಫ್ ಮಾಡ್ರಿ ಮೊಬೈಲ್ ನೋಡಿ, ಇದು 6/1ಕ್ಕೆ ಅದು ಅವನು ಆ ಸ್ಥಳ ಹಸ್ತಾಂತರ ಮಾಡ್ಕೊಂಡ್ರೆ ಕಾಪಿ ಇದು.
ಸೊ ಇವನಿಗೆ 3 ತಿಂಗಳ ಟೈಮ್ ಇತ್ತು. 6/4 ಏಪ್ರಿಲ್ 6ನೇ ತಾರೀಕಿಗೆ ಇವನು ಕೆಲಸನ ಕಂಪ್ಲೀಟ್ ಮಾಡಬೇಕಾಯ್ತು ರೂಲ್ಸ್ ಪ್ರಕಾರ, ನಿಯಮಾವಳಿಗಳ ಪ್ರಕಾರ. ಆದರೆ ಇವನು ತಗೊಂಡಿದ್ದ ಟೈಮು ಜೂನ್ 7ನೇ ತಾರೀಕುವರೆಗೆ ಇವನು ಕಾಮಗಾರಿ ಮುಗಿಸಿಗೆ ಟೈಮ್ ತಗೊಂಡಿದ್ದಾನೆ. ಸೊ 2 ತಿಂಗಳಿಗೆ ಪೆನಾಲ್ಟಿ ವಿಧಿಸಬೇಕಾಗತ್ತೆ. ನಾವು ಪೆನಾಲ್ಟಿ ವಿಧಿಸೋ ಬದಲು ಇವನೇ ನಮ್ಗೆ ಯಾವ ಥರ ಒತ್ತಡ ತಂದ, ರಾಜಕೀಯ ಒತ್ತಡ ತಂದ, ಬೇರೆ ಕಡೆಯಿಂದ ಎಲ್ಲ ಕಡೆ ಸುಮಾರು ಕಡೆ ಒತ್ತಡ ತಂದ, ಇದನ್ನ ನೀವು 6/4 ಅಂತ ಬಿಲ್ ರೆಕಾರ್ಡ್ ಮಾಡಿ ಕಳಿಸ್ಬಿಡಿ, ನನಗೆ ಪೆನಾಲ್ಟಿ ಬಿಡಲ್ಲ ಅಂತ ನಮಗೆ ಒತ್ತಡ ತಂದ 6/4 ಅಂತ. ನಾವು ಇದಕ್ಕೆ ಒಪ್ಪಲಿಲ್ಲ. ನೀವು ಯಾವ ಡೇಟ್ ಕಂಪ್ಲೀಟ್ ಮಾಡಿದ್ರೆ ಆ ಡೇಟ್ಗೆ ನಾವು ಲೆಕ್ಕ ತಗೋತೀವಿ ಅಂತ ಹೇಳಿದ್ವಿ. ಅದಕ್ಕೋಸ್ಕರ ಇವನೇನು ಮಾಡ್ದ, ಒಂದು ಸುಳ್ಳು ದಾಖಲೆನ ಸೃಷ್ಟಿ ಮಾಡಿ ಅಲ್ಲಿರೋ HM ಹತ್ರ ಹೋಗಿ 10 ಜೂನ್ಗೆ, ಜೂನ್ 10ನೇ ತಾರೀಕು ಅವ್ರ ಮೇಡಮ್ ಹತ್ರ ಹೋಗಿ ಅವರಿಗೆ ಬೆದರಿಕೆ ಹಾಕಿ, ಬೆದರಿಕೆ ಅಂದ್ರೆ ಒತ್ತಡ ತಂದು ಅವ್ರಿಗೆ, ಇವನು ಇದೊಂದು ಸರ್ಕಾರಿ ದಾಖಲೆ, ಇದು ಇಲ್ಲಿ JE sign ಮಾಡಬೇಕು, ಇದಕ್ಕೆ ಹಸ್ತಾಂತರ ಮಾಡೋದಕ್ಕೆ JE sign ಮಾಡಬೇಕು. ಇಲ್ಲಿ ನಮ್ಮ JE ಹಸ್ತಾಂತರ ಮಾಡುವವರು JE sign ಮಾಡಬೇಕು. JE ಬದಲಾಗಿ ಇವನೇ ಸೈನ್ ಮಾಡಿದ್ದಾನೆ, ಇದು ಅವನ ಸೈನ್. ಮುಖ್ಯೋಪಾಧ್ಯಾಯರ ಹತ್ರ ಇದು ಸೈನ್ ಮಾಡಿಸ್ಕೊಂಡಿದ್ದಾನೆ, ಹಸ್ತಾಂತರ ಮಾಡ್ಕೊಂಡಿದ್ವಿ ಅಂತ. ಅವನಿಗೆ ಮಾಡಕ್ಕೆ ಇದು ನಾವು ನೋಡಿ ಇಲ್ಲೆಲ್ಲೂ ಏನೂ ಇಲ್ಲ, ಯಾವತ್ತು ಸ್ಟಾರ್ಟ್ ಆಯ್ತು ಕಾಮಗಾರಿ ಎಲ್ಲ ಖಾಲಿ ಇದು ಮಾಡಿದ್ದಾನೆ. ಈ ಮೇಡಮ್ ಬಗ್ಗೆ ನಾನೇ ಮಾಡಬೇಕು ಮೇಡಮ್ ಇದು ಅಂತ ಹೇಳ್ಬಿಟ್ಟು ಸೈನ್ ಮಾಡಿಸ್ಕೊಂಡಿದ್ದಾನೆ. ಇದು ಒಂದು ಫೋರ್ಜರಿ ಕೇಸ್ ತರ ಆಗುತ್ತೆ, ಇದು ಒಂದು ಕ್ರಿಮಿನಲ್ ಅಫೆನ್ಸ್ ಇದು. ಸೊ ಏನಾಯ್ತು, ಈ ಮೇಡಮ್ ಹತ್ರ ಯಾವ ಡೇಟ್ ಮಾಡಿಸ್ಕೊಂಡಿದ್ದಾನೆ, 13/5 ಅಂತ ಮಾಡಿಸ್ಕೊಂಡಿದ್ದಾನೆ. 10/6 ಜೂನ್ 10ನೇ ತಾರೀಕು ಹೋಗಿ 13/6 ಅಂತ ಸೈನ್ ಹಾಕ್ಸ್ಕೊಂಡಿದ್ದಾನೆ. ನನಗೆ ಆ ಆಫೀಸ್ ಸಿಬ್ಬಂದಿ ಒಬ್ಬರು ಕಾಲ್ ಮಾಡಿದ್ರು ಅವತ್ತೆ ಸೇಮ್ ಡೇ, ಈ ತರ ಬಂದು ಯಾವಕ್ಕೋ ಸೈನ್ ಮಾಡಿಸ್ಕೊಂಡು ಹೋದ ಸರ್ ಅಂತ. ಸ್ಟ್ರೈಟ್ ಅವೇ ನಾನು ಅಲ್ಲಿ ಹೋದೆ. ಅಲ್ಲಿ ಹೋದಾಗ ಎಲ್ಲ ಮಹಿಳಾ ಸಿಬ್ಬಂದಿ ಈ ತರ ಮಾಡಿಸ್ಕೊಂಡು ಹೋಗಿದ್ದಾನೆ ಸರ್ ಅಂತ ಹೇಳಿ ಇದನ್ನು ಕೊಟ್ಟು, ಅವರು ಮೇಡಮ್ ಇದ್ರ ಬಗ್ಗೆ ಒಂದು ಕಂಪ್ಲೇಂಟು ಅವತ್ತೇ 10:06ಕ್ಕೆ ಒಂದು ಬರ್ಕೊಟ್ರು. ನಮ್ಗೆ ಒತ್ತಡ ತಂದು ನಮ್ಗೆ ಗೊತ್ತಿಲ್ಲದ ರೀತಿಯಲ್ಲಿ ಇವನು ಬರ್ಸ್ಕೊಂಡು ಹೋಗಿದ್ದಾನೆ, ನಮಗೆ ಕಾಮಗಾರಿ ಕ್ಯೂರಿಂಗ್ ಮತ್ತೆ ಇತ್ಯಾದಿಗಳನ್ನ ತೃಪ್ತಿಕರವಾಗಿ ಮಾಡಿಲ್ಲ ಅಂತ ಇದನ್ನ ಅವರ ಮೇಡಮ್ ಬರ್ಕೊಟ್ರು. ಯಾರು ಸ್ಕೂಲ್ HM ಬರ್ಕೊಟ್ಟಿದ್ದಾರೆ. ಸೊ ಇದರ ಮೇಲೆ ನಾನು ಅವನಿಗೆ ಕಾರಣ ಕೇಳಿ ನೋಟಿಸ್ ಅಂತ ಹಾಕ್ಬಿಟ್ಟು ಮಲ್ಲಿಕಾರ್ಜುನ್ ಅಂತ 11/6 ಜೂನ್ 11ನೇ ತಾರೀಕಿಗೆ ಈ ಲೆಟರ್ನ ಕಳಿಸಿದೆ ಅವನಿಗೆ. ನೀವು ಯಾಕೆ ಈ ರೀತಿ ಮಹಿಳೆಯರಿಗೆ ತೊಂದರೆ ಕೊಡ್ತಿದ್ದೀರಾ, ಯಾಕೆ ನೀವು ಸರ್ಕಾರಿ ಅಧಿಕಾರಿ ಮಾಡಬೇಕಾದಂಥ ಸಹಿನ ಯಾಕೆ ನೀವು ಬೇರೆ ತರ ಉಪಯೋಗಿಸ್ಕೊಂಡು ನಿಮ್ಮ ಸಹಿ ಯಾಕೆ ಮಾಡಿದ್ದೀರಾ ಅಂತ ಇತ್ಯಾದಿಯಾಗಿ 5 ಪಾಯಿಂಟ್ ಹಾಕಿ ಅವನಿಗೆ 11/6ಕ್ಕೆ ನಾನು ಸಹಿ ಕಳಿಸಿದ್ದೀನಿ, ಲೆಟರ್ ಕಳಿಸಿದ್ದೀನಿ. ಇದಕ್ಕೆ ಅಸಂಬದ್ಧವಾದ ಒಂದು ಉತ್ತರ ಕೊಟ್ಟಿದ್ದಾನೆ, ನಾನು ಮಾಡಿಲ್ಲ, ನಾನು 25ನೇ ತಾರೀಕು ಕೆಲಸ ಮುಗಿಸಿದ್ದೀನಿ ಅದು ಇದು ಅಂತ ಹೇಳ್ತಿದ್ದಾನೆ. ಈಗ ಇದು ಯಾವ ತರ ಆಯ್ತು ಅಂದ್ರೆ, ನಮಗೆ ಒತ್ತಡ ತಂದಿದ್ದೀವನು 6/4 ಏಪ್ರಿಲ್ 6ನೇ ತಾರೀಕಿಗೆ ಕೆಲಸ ಕಂಪ್ಲೀಟ್ ಆಯ್ತು ಅನ್ನೋ ಥರದಲ್ಲಿ ಮಾಡ್ಕೊಡಿ ಅಂತ ಒತ್ತಡ ತಂದ. ಅದಕ್ಕೆ ನಾವು ಒಪ್ಪದೇ ಅವನೇ ಒಂದು ದಾಖಲೆ ಸೃಷ್ಟಿ ಮಾಡಿ ಅವನೇ ಸೈನ್ ಮಾಡಿ, ನಮ್ಮ ಹಳ್ಳಿ ಕಡೆ ಹೇಳ್ತಾರೆ ಒಂದು ಗಾದೆ, ಕೆಟ್ಟದಾಗೆ ಅಂತ ಅನ್ಕೋಬೇಡಿ, ತಾಳ ತೆಗಿಯಾಕ ಹೋಗಿ ಅದೇನೋ ಸಿಗಾಕೊಂತು ಅಂತಾರಲ್ಲ, ಆ ತರ ಇವನು ಇದೇನ್ ಮಾಡಕ್ ಹೋಗಿ ಇದು ಕ್ರಿಮಿನಲ್ ಕೇಸ್ ಆಗಿದೆ. ಈ ಕ್ರಿಮಿನಲ್ ಕೇಸ್ನ ನಾವು ಕೊಡ್ತೀವಿ ಅಂತ ನಾವು ಬರ್ದಿರೋದಕ್ಕೆ ಮತ್ತು ನಿಮ್ಮನ್ನ ಕಪ್ಪು ಪಟ್ಟಿಗೆ ಸೇರಿಸ್ತೀವಿ ಅಂತ ನಾವು ಬರ್ದಿರೋದಕ್ಕೆ ಈ ಒಂದು ನಾಟಕನ ಆಡಿದಾನೆ. ಯಾವುದು ಆತ್ಮಹತ್ಯೆಯನ್ನ ನಾಟಕ ಆಡಿ ರಾಜ್ಯ ಮಟ್ಟದಲ್ಲಿ ನಿಮ್ಮನ್ನ ಸುದ್ದಿ ಮಾಡಿ ನಿಮ್ಮ ಮಾನ ಮರ್ಯಾದೆ ತೆಗಿತೀನಿ ಅಂತ ಮಾಡಿದ್ದಾನೆ. ನಾನು ಎಲ್ಲ ದಾಖಲೆ ಸಮೇತ ಕೊಡ್ತಿದ್ದೀನಿ. ಇವನು ಕಾನ್ಫರೆನ್ಸ್ ಅಲ್ಲಿ ಆ ಟೀಚರ್ಗಳ ಜೊತೆ ನನ್ನ ಜೊತೆ ಮಾತಾಡೋದಕ್ಕೆ ನನ್ನ ಹತ್ರ ಆಡಿಯೋ ಇದೆ, ಕೇಳಿಸ್ತೀನಿ ಹೇಳಿ 25 ನಿಮಿಷ ಆಡಿಯೋ ಇದೆ. ಇವನು ಏನು ಬೇಕೋ, ಇವನು ಯಾವ ತರ ಬೇಕೋ ಆ ತರ ಮಾಡ್ಕೊಂಡಿದ್ದಾನೆ. ಇವನು ಆ ಮೇಡಮ್ಗಳಿಗೂ ಮರ್ಯಾದೆ ಕೊಡ್ತಾರೆ. ನನ್ನ ಹತ್ರ ಇದೆ ಆಡಿಯೋ ಇದೆ, 25 ನಿಮಿಷ ಮಾತಾಡಿದ್ದಾನೆ. ಆ ಮೇಡಮ್ಗಳಿಗೂ ಅಷ್ಟೇ, ನಾನು ಹಿಂಗೆ ಮಾಡೋದು, ನಾನು ಸೈನ್ ಹಾಕ್ಸಿಲ್ಲ ಇನ್ನೊಂದು ಅಂತ ನಾನು ದಾಖಲೆ ಸಮೇತ ಕೊಡ್ತಿದ್ದಾನೆ.
ಸರ್ಕಾರಿ ಅಧಿಕಾರಿ JE ಮಾಡಬೇಕಾದ ಸೈನ್ ಅನ್ನ ಇವನು ದುರುಪಯೋಗ ಪಡಿಸ್ಕೊಂಡು ಇವನ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀವಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವನು ನಮ್ಮ ಮೇಲೆ ಆತ್ಮಹತ್ಯೆಯನ್ನ ಬೆದರಿಕೆ ಹೊಡ್ತಾ ಇದ್ದಾನೆ. ಮೊದಲು ರಾಜಕೀಯವಾಗಿ ನಮಗೆ ಒತ್ತಡ ಕೊಟ್ಟ, ಅದಕ್ಕೂ ದಾಖಲೆ ಇದೆ. ಆಮೇಲೆ ಅಧಿಕಾರಿಗಳಿಂದ ಒತ್ತಡ, ಕೋರ್ಟ್ಗೆ ಹೋಗ್ತೀನಿ ಅಂದ, ಅದಕ್ಕೂ ನಾನು ಹೆದರಿಲ್ಲ. ಲೋಕಾಯುಕ್ತಕ್ಕೆ ಹೋಗ್ತೀನಿ, ಅದಕ್ಕೂ ನಾನು ಹೆದರಿಲ್ಲ. ಯಾವುದಕ್ಕೂ ಹೆದರದಾಗ ನಾನು ಈ ಒಂದು ನಿರ್ಧಾರಕ್ಕೆ ಬಂದಿದ್ದಾನೆ, ಯಾವುದು ಆತ್ಮಹತ್ಯೆ ಮಾಡ್ಕೋತೀನಿ ಅಂತ. ನಾವು 40% ಕಮಿಷನ್ ಕೇಳಿದ್ರೆ ಅದಕ್ಕೆ ಅವನ ಹತ್ರ ದಾಖಲೆ ಇದ್ರೆ ಈ ಕ್ಷಣಕ್ಕೆ ನಾವು ಅದೇನೇ ಇದ್ರು ನಾವು ಅದಕ್ಕೆ ತಲೆ ಬಾಗ್ತೀವಿ, ಕಾನೂನಿಗೆ ತಲೆ ಬಾಗ್ತೀವಿ ಇಬ್ರುವೆ. ಆ ದಾಖಲೆ ಏನಿದೆ 40% ಕೇಳೋದಕ್ಕೆ ದಾಖಲೆ ಕೊಡ್ಲಿ. ನಾವು ಈ ಕ್ಷಣದಲ್ಲಿ ಏನು ಕಾನೂನು ಏನು ನಮಗೆ ಇದು ಮಾಡುತ್ತೋ ನಾವು ಅದಕ್ಕೆ ರೆಡಿ ಇದ್ದೀವಿ. ನಾವು ಇವನು ಈ ಒಂದು ದಾಖಲೆಗಳನ್ನ ತೋರ್ಸೇ ನಾನು ಹೇಳ್ತಾರೆ, ಈ ಒಂದು ದಾಖಲೆಗಳನ್ನ ಇವತ್ತು ನಾನು ಮೇಲಧಿಕಾರಿಗೂ ಬರೀತಿದ್ದೀನಿ. ಅವರು ನನಗೆ ಅನುಮತಿ ಕೊಟ್ಟರೆ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀನಿ ನಾನು ಖಂಡಿತವಾಗಿ. ಆಮೇಲೆ ನಾನು ಮಾಡ್ತೀನಿ ಅಂತಲೂ ಹೇಳ್ತಾರೆ ನನ್ನ ಹಿತೈಷಿಗಳು ಕೆಲವರು, ನಮ್ಮ ಪರವಾಗಿ ಅವರೇ ಮಾಡ್ತೀವಿ, ಲಾಯರ್ಗಳೇ ನಾವೇ ಕೇಸ್ ಬುಕ್ ಮಾಡ್ತೀವಿ, ಈ ತರ ಸೈನ್ ಮಿಸ್ಯೂಸ್ ಮಾಡ್ಕೊಂಡಿದ್ದಾನೆ ಅಂತ ಹೇಳ್ತಿದ್ದಾರೆ. ಸೊ ಅವನ ಮೇಲೆ ಕ್ರಿಮಿನಲ್ ಪ್ರಕರಣ ಬುಕ್ ಆಗಂತ ಸಾಧ್ಯತೆ ತುಂಬಾ ಇದೆ. ಮೇಲಧಿಕಾರಿಗಳ ಗಮನಕ್ಕೂ ತಂದಿದ್ದೀನಿ, ರೈಟಿಂಗ್ ಅಲ್ಲಿ ಕೊಡ್ತಿದ್ದೀನಿ. ಇದು ಒಂದು ಪೆನಾಲ್ಟಿನ ತಪ್ಪಿಸ್ಕೊಳ್ಳೋಕೋಸ್ಕರ ಈತ ಮಾಡಿರುವಂತ ಷಡ್ಯಂತ್ರ, ಒಂದು ನಾಟಕ ಇದು. ಇದು ಒಂದು ಎಲ್ಲಾ ರೀತಿಯಲ್ಲೂ ಶುದ್ಧ ಸುಳ್ಳಾದಂಥ ಒಂದು ಪ್ರಕರಣ ಇದು.
ಹ್ಞೂ
ಆತ್ಮಹತ್ಯೆಯನ್ನ ಒಂದು ಹೆದರಿಸಿ ಇವತ್ತು ನನಗೂ ನೋಡಿ ಮಾತಾಡುವಾಗ ನನಗೂ ಬಾಯಿ ಒಣಗ್ತಾ ಇದೆ. ಅಂಡ್ ಇವರು ಶುಗರ್ ಪೇಷಂಟು, BP patient. ಇವತ್ತು ನಿನ್ನೆಯಿಂದ ಈತ ಸರಿಯಾಗಿ ಊಟ ಮಾಡ್ದೇನೆ, ನಿಂತ್ಕೊಳಕ್ ಆಗ್ದೇನೆ ಇವತ್ತು ರಜಾ ಹಾಕಿದ್ದಾರೆ. ನಿನ್ನೆ ನಿಂತ್ಕೊಳಕ್ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ನಮ್ಮ ಮೇಲಧಿಕಾರಿಗಳು ಯಾರು ಸಹ ನಮ್ಗೇನು ಇದು ಮಾಡ್ತಾ ಇಲ್ಲ. ಇಲ್ಲಿ ನಮಗೆ ಈ ತರ ಇದೆ, ಈ ಪರಿಸ್ಥಿತಿ ಇದೆ. ಇವನಿಗೆ ರಜಾ ಸ್ಯಾಂಕ್ಷನ್ ಮಾಡ್ಲೇಬೇಕು ಈಗ. ಇಲ್ಲ ಇವತ್ತು ರಜಾ ಬರ್ದ್ಬಿಟ್ಟು ಹೋಗಿದ್ದಾನೆ, ನಾಳೆಯಿಂದ ರಜಾ ಕೊಡಿ ಸರ್ ನಮಗೆ ಅಂತ ರಜಾ ಹಾಕಿದ್ದಾರೆ.
ಹ್ಞೂ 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 ಹ್ಞೂ
ರಜಾ ಪ್ರಪಂಚ ನಿಮ್ಗೆ ಆಗಲೇ ತೋರಿಸ್ತಾರೆ. ಈಗ ನಮಗೆ ಯಾರು ರಕ್ಷಣೆ ಕೊಡ್ತಾರೆ?
ಹ್ಞೂ
ಈ ರೀತಿ ಸುಳ್ಳು ಆಪಾದನೆ ಮಾಡೋದ್ರಿಂದ ನಾವು ಮಾನನಷ್ಟ ಮೊಕದ್ದಮೆ ಹಾಕಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ.
ಹ್ಞೂ
ಕ್ರಿಮಿನಲ್ ಕೇಸ್ ಬುಕ್.
ಸರ್, ನನ್ನ ಹೆಸರು ಮಹಾದೇವ, ಕಿರಿಯ ಇಂಜಿನಿಯರು. ಈ ಕಚೇರಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಪ್ರಕರಣದಿಂದ ನಮಗೆ ಮಾನಸಿಕವಾಗಿ ತುಂಬ ತೊಂದರೆ ಆಗಿದೆ. ನಮಗೆ BP sugar ಇರೋದ್ರಿಂದ ನಾನು ವೈದ್ಯಕೀಯ ಸಲಹೆಯಂತೆ ರಜೆಯನ್ನು ಹಾಕಿ 2 ದಿನ ವಿಶ್ರಾಂತಿಗೋಸ್ಕರ ಹೋಗ್ತಾ ಇದ್ದೀನಿ.
ಯಾಕ್ರಿ ದುಃಖ ಪಡ್ತೀರಾ? ಧೈರ್ಯವಾಗಿ ಮಾತಾಡ್ರಿ.
ಈಗ
ಅಳೋದು ಯಾಕ್ರಿ? ಅಳೋದಂಥದ್ದು ಯಾಕ್ರಿ? ನೊಂದಿದ್ದಾರೆ ಅವರು ಬಹಳ. ಅವರು ನೆನ್ನೆ ನಿಂತ್ಕೊಳಕ್ ಆಗ್ತಾ ಇಲ್ಲ, ಕೈಕಾಲು ನಡುಗ್ತಾ ಇತ್ತು. ನೆಕ್ಸ್ಟ್ ಇನ್ಸ್ಪೆಕ್ಷನ್ ಬಂದಿದ್ರು ನಿನ್ನೆ ಇದೆ.
ಸರ್, ನಿಮ್ದು ಏನಿದೆ, ನಿಮ್ಮ ಏನು ನೋವಿದೆ ಅದು ಹೇಳ್ಕೊಳ್ಳಿ, ವಾಸ್ತವ ಹೇಳಿ.
ಹೇಳ್ರಿ, ಅಳಬೇಡಿ ಹೇಳ್ರಿ ಧೈರ್ಯವಾಗಿ.
ಅದೇ ಹೇಳೋದಲ್ಲ ಸರ್, ಮಾತಾಡೋಕ್ಕಾಗಲ್ಲ ಜಾಸ್ತಿ.
ಆಯ್ತು,
ಈಗ ಆರೋಪ ಮಾಡಿಲ್ಲ ಸರ್ ನಿಮ್ಮ ಮೇಲೆ 40% ಅಂತ.
ಹೌದು ಸರ್,
ಈಗ ಗುತ್ತಿಗೆದಾರರಿಗೆ ನಿಮ್ಮ ಒಂದು ಏನಿದೆ ಬಿಲ್ಗಳು ಮಾಡ್ದೇನೆ ಅವರು ಸೂಸೈಡ್ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ದಾರಲ್ಲ.
ಅವ್ರು ಮಾಡಿರೋ ಆರೋಪ ಶುದ್ಧ ಸುಳ್ಳು ಸರ್.
ಹ್ಞೂ
ನಮ್ಮದೇ ಆದ ಏನು ಕೆಲಸ ಇದೆ, ಅವ್ರಿಗೆ ಸಂಬಂಧಪಟ್ಟ ಕೆಲಸಗಳನ್ನ ನಾವು ಮಾಡಿದ್ದೀವಿ ಸರ್.
ಹ್ಞೂ
ಅವರು ಬಂದು ನಮಗೆ ಸ್ಪಂದಿಸಲ್ಲ, ಅವ್ರು ಕೇಳ್ದಂಗೆ ನಾವು ಮಾಡೋಕ್ಕಾಯ್ತಾ ಇಲ್ಲ. ಇದು ಎಲ್ಲ ಕೆಲಸಗಳು ಮಾಡ್ಬೇಕಾದ್ರೆ ಅದಕ್ಕೆ ಆದ ರೀತಿ ನೀತಿಗಳಿರ್ತವೆ ಸರ್, ಅದನ್ನು ನಾವು ಪಾಲಿಸಬೇಕು. ಅವರು ಒಬ್ಬ ಕಾಂಟ್ರಾಕ್ಟ್ ಹೇಳ್ದಕ್ಕೆ ಕೇಳೋಕ್ಕೆ ಒಬ್ಬ ಇಂಜಿನಿಯರ್ ರೆಡಿ ಇರಲ್ಲ ಸರ್.
ಈಗ ಈ ಏನು ಆರೋಪ ಮಾಡ್ತಾರೆ, ಇದರಿಂದ ಈಗ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಇದರಿಂದ ನಿಮ್ಗೆ ಏನು ಪರಿಣಾಮ ಆಗ್ಬೋದು ಅದನ್ನು ಹೇಳಿ.
ಅದೇ ಸರ್, ನಮ್ಮ ಮಾನಸಿಕ ಒತ್ತಡ ಜಾಸ್ತಿ ಸರ್.
ಹ್ಞೂ
ಮನೆಯವರೆಲ್ಲ ಹೇಳ್ರಿ.
ಮನೆಯವರೆಲ್ಲ ಬೇಜಾರು ಮಾಡ್ಕೊತಾರೆ, ಮಕ್ಕಳಿದ್ದಾರೆ, ಅವರು ಬೇಜಾರು ಮಾಡ್ಕೊತಾರೆ.
ಹ್ಞೂ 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 ಹ್ಞೂ
ಸರ್, ನನ್ನ ಹೆಸರು KN Mallikarjuna ಅಂತ, ಕಮರವಾಡಿಯವರು, ಚಾಮರಾಜನಗರ ತಾಲೂಕು, ಮೈಸೂರು ಜಿಲ್ಲೆ, ಇದು ಚಾಮರಾಜ ಜಿಲ್ಲೆ. ನಾನು ಗುತ್ತಿಗೆದಾರನಾಗಿ 32 ವರ್ಷದಿಂದ ಕಾಂಟ್ರಾಕ್ಟ್ ವೃತ್ತಿ ಮಾಡ್ತಾಯಿದ್ದೀನಿ. ಇವಾಗ ಕಳೆದ ಒಂದು 7-8 ತಿಂಗಳಿಂದ 4 ವರ್ಕ್ ಆಗಿತ್ತು. ಆ 4 ವರ್ಕು ಕೆಲಸ ಮಾಡಿಕೊಟ್ಟಿದ್ದೀನಿ. ದುಗಟ್ಟಿ, ಮೆಳ್ಳಳ್ಳಿ, ಕೆಸ್ತೂರು.
ಹ್ಞೂ.
ಕೆಸ್ತೂರು 2 ಸ್ಕೂಲು ರಿಪೇರಿ ವರ್ಕು, ದುಗಟ್ಟಿಲಿ ಒಂದು, ಮೆಳ್ಳಳ್ಳಿಲಿ ಒಂದು ಕಾಂಪೌಂಡ್ ವರ್ಕು 22 ಲಕ್ಷದ್ದು. ಇಷ್ಟು ಕೆಲಸ ಮಾಡ್ಕೊಟ್ಟಿದ್ದೀನಿ ಸರ್. ಡಿಫ್ರೆನ್ಸ್ ಕಾಸ್ಟ್ ಒಂದು 12 ಲಕ್ಷ ಕಟ್ಕೊಟ್ಟಿದ್ದೀನಿ. ಟೆಂಡರ್ ಇದು ಬಿಲ್ ಅಮೌಂಟು ಈಗ ಪಾರ್ಟ್ ಬಿಲ್ ಕೊಟ್ಟಿದ್ದಾರೆ 3 ಬಿಲ್. ಆ 3 ಬಿಲ್ ಪಾರ್ಟ್ ಕೊಡಿ, ನಾವು ಅದ್ರದ್ದು ಬಿಲ್ಲು ಇದ್ರದ್ದೆಲ್ಲ ಸೇರಿಸಿ ಒಟ್ಟು ಟೋಟಲ್ ಎಲ್ಲ ಸೇರಿಸಿ 32 ಲಕ್ಷ ನಂಗೆ ಪೇಮೆಂಟ್ ಕೊಡಬೇಕು. ನಾವು ಎಷ್ಟೇ ಕೇಳ್ತಾ ಇದ್ರು ನಮ್ಮೆಲ್ಗೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಇಲ್ದನ್ನೆಲ್ಲ ಸೃಷ್ಟಿ ಮಾಡ್ತಾ ಇದ್ದಾರೆ. ನಾವು ಏನೋ AW Santosh ಅವರು
ಯಾರು? ಹ್ಞೂ. ಎಲ್ಲಿ?
ಸರ್. ಆಫೀಸಲ್ಲೇ ಇದು ಮಾಡ್ತಾರೆ, ಏನು ಕೇಳಿದ್ರು ಕೊಡಲ್ಲ, ಸೈನ್ ಹಾಕಲ್ಲ, ಇದು ಮಾಡಲ್ಲ, ಮೂವ್ ಮಾಡಲ್ಲ, ಇವತ್ತು ಬನ್ನಿ ನಾಳೆ ಬನ್ನಿ ಅಂತ ತಿರುಗಿಸ್ತಾರೆ.
ಹ್ಞೂ
ಪ್ರತಿಯೊಂದಕ್ಕೂ ಕಾರಣ ಕೇಳ್ತಾರೆ.
ಹ್ಞೂ
ಕೆಲಸ ಮಾಡಿರೋದು ನಾವು, ಬಂಡವಾಳ ಹಾಕಿರೋದು ನಾವು, ಆ ಕಷ್ಟ ನಮಗೆ ಗೊತ್ತು.
ಹ್ಞೂ ಹ್ಞೂ
ಏನೋ ಇದ್ದರೆ ಮೇಲಧಿಕಾರಿಗಳು ಬಂದು ಪರಿಶೀಲನೆ ಮಾಡಲಿ, ತಪ್ಪೇನಿಲ್ಲ
ಹ್ಞೂ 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 ಹ್ಞೂ.
ಎಷ್ಟು ದಿನದ ಸುತ್ತಿಸ್ತಾರೆ?
ಸರ್. ಒಂದು 4-5 ತಿಂಗಳಿಂದ ಸುಸ್ತಾ ಇದ್ದಾರೆ. ಕೆಲಸ ಮುಗಿದು ಆ 3 ಬಿಲ್ಡಿಂಗು 6 ತಿಂಗಳಾಗಿದೆ ಸರ್. 6 ತಿಂಗಳು ಸರ್.
ಕಾರಣ ಸರ್?
ದುಡ್ಡು ಕೊಡಿ ಅಂತ ಸರ್,
ಹ್ಞೂ. ಅಂದರೆ
ದುಡ್ಡು ಕೊಡಿ.
ಹಾಂ ಹಾಂ.
ಹ್ಞೂ,
ಯಾವ ದುಡ್ಡು ಸರ್ ಅವ್ರಿಗೆ?
ಇದು ಕೊಡಿ ನಮಗೆ ದುಡ್ಡು ಕೊಡಿ, ಇಷ್ಟು ದುಡ್ಡು ಕೊಟ್ಟರೆ ನಾನು ಮಾಡ್ತೀನಿ, ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಹಾಂ ಹಾಂ, ಪರ್ಸೆಂಟೇಜು.
ಪರ್ಸೆಂಟೇಜ್ ಕೊಡಿ
ಹ್ಞೂ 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 ಹ್ಞೂ. ಈಗೇನಾಗ್ಬೇಕು ಸರ್ ತಮಗೆ?
ಸರ್. ನನಗೆ ಬಿಲ್ ಮಾಡಿಕೊಡ್ತಾ ಇಲ್ಲ ಅಂತ ನನಗೆ ಭಾರಿ ಕಷ್ಟ ಆಗ್ಬಿಟ್ಟಿದೆ.
ಹ್ಞೂ
ಏನು ಮಾಡ್ಕೋಬೇಕು ಅಂತ ಗೊತ್ತಿಲ್ಲ.
ಹ್ಞೂ
ಅದಕ್ಕೆ ನಾನು ಕಾಲಾವಕಾಶ 15 ದಿನ ಕಾಲಾವಕಾಶ ಕೊಟ್ಟಿದ್ದೀನಿ ಸರ್ ಅವ್ರಿಗೆ.
ಹ್ಞೂ ಹ್ಞೂ
ಅವ್ರು ಮಾಡಿಕೊಡ್ಲಿಲ್ಲ ಅಂದರೆ ನನ್ನ ನಿರ್ಣಯನ ತಗೋತೀನಿ ಸರ್.
ಹ್ಞೂ ಹ್ಞೂ
ಹ್ಞೂ, ನಂಗೆ ಬೇರೆ ದಾರಿ ಇಲ್ಲ. ಸಾಲ ಮಾಡ್ಕೊಬಿಟ್ಟಿದ್ದೀನಿ, ಬ್ಯಾಂಕಲ್ಲಿ ಸಾಲ ಮಾಡಿದ್ದೀನಿ ಸರ್, ಹೊರಗಡೆನೂ ಸಾಲ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ನನ್ನ ಕಷ್ಟ ಇದೆ. ಈ ಕಷ್ಟಕ್ಕೆ ಪರಿಹಾರ ಮಾಡಿಕೊಡ್ಬೇಕು ತಾವುಗಳು
ಹ್ಞೂ ಹ್ಞೂ. ಟೋಟಲ್ ಎಷ್ಟು ಬಿಲ್ ಆಗ್ಬೇಕು ಸರ್ ತಮಗೆ?
ಸರ್. 4 ಬಿಲ್ ಇದೆ ಸರ್ ಅದು.
ಹಾಂ, ಅಮೌಂಟು ಸರ್?
ಸರ್ 32 ಲಕ್ಷ ಬರ್ಬೇಕು 4 ಬಿಲ್ ಇದೆ.
ಹಾಂ ಹಾಂ. ಅಂದರೆ ನೀವು ಕಾಮಗಾರಿ ಎಲ್ಲ ಗುಣಮಟ್ಟದಲ್ಲಿ ಮಾಡಿದ್ದೀರ?
ಮಾಡಿದ್ದೀನಿ ಸರ್,
ಹ್ಞೂ, ಆದರೂ ಬಿಲ್ ಮಾಡಿಕೊಡ್ತಾ ಇಲ್ಲ.
ಮಾಡಿಕೊಡ್ತಾ ಇಲ್ಲ.
ಹಾಂ ಹಾಂ. ಆ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಹಾಂ, ತಂದಿದ್ದೀನಿ ಸರ್.
ಹಾಂ
CS ಮೇಡಮ್ಗೆ ಮನವಿ ಸಲ್ಲಿಸಿದ್ದೀನಿ ಸರ್, ಬಿಲ್ ಕೊಡ್ತಾ ಇಲ್ಲ ಸ್ವಲ್ಪ ಮಾಡಿಕೊಡಿ ಅಂತ.
ಹಾಂ ಹಾಂ.
ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೊಟ್ಟಿದ್ದೀನಿ, ಮತ್ತು MLA ಅವ್ರಿಗೆ ಹೇಳಿದ್ದೀನಿ.
ಹ್ಞೂ
ಅವರು ಖುದ್ದೇ ಫೋನ್ ಮಾಡಿ ಹೇಳಿದ್ದಾರೆ MLA ಅವರು, ಅವ್ರ ಕಷ್ಟದಲ್ಲಿ ಅವ್ರು ಬಿಲ್ ಮಾಡಿಕೊಟ್ರಿ, ಅವ್ರಿಗೆ ಕೆಲಸ ಮಾಡಿದ್ಮೇಲೆ ಯಾಕೆ ಸುತ್ತಾ ಇದ್ದೀರಾ ಅಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಆದರೂ ಮಾಡ್ಕೊಡ್ತಾ ಇಲ್ಲ. ಅವ್ರ ಮಾತಿಗೆ don't care ಅಂದ್ಬಿಟ್ಟು ಅವ್ರಿಗೆ ಬೆಲೆನೇ ಕೊಡ್ತಾ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನೀವು ಸಂತೋಷ್ ಅವ್ರ ಮೇಲೆ ಆರೋಪ ಮಾಡ್ತಿದ್ದೀರಾ ಇಲ್ಲ ಬೇರೆ ಇನ್ಯಾರೋ ಅಧಿಕಾರಿಗಳ ಮೇಲೆ ಆರೋಪ ಮಾಡ್ತಿದ್ದೀರಾ?
ಸರ್ ಸಂತೋಷ ಮೊದಲನೇ ಪಾಯಿಂಟು.
ಹಾಂ,
ಹ್ಞೂ
ಎಲ್ಲಕ್ಕೂ ಅವರೇ, ಅವರೊಬ್ಬರೇ.
ಅವರೊಬ್ಬರೇನಾ?
ಮಾದೇವರು ಬಿಲ್ ಇಟ್ಕೊಂಡಿದ್ದಾರೆ, ಅವ್ರದ್ದು ತಪ್ಪಿದೆ ಸರ್.
ಹ್ಞೂ.
ಬಿಲ್ ಕೊಡಬೇಕಾಯ್ತು, ಅವರು ಕೊಟ್ಟಿಲ್ಲ.
ಹ್ಞೂ ಹ್ಞೂ.
ಇಂಜಿನಿಯರ್ ಮಾದೇವರು ಅವರು ಕೊಟ್ಟಿಲ್ಲ ಸರ್.
ನಿಮ್ಮ ಮುಂದಿನ ಹೋರಾಟ ಯಾವ ಥರ ಇರುತ್ತೆ ಸರ್?
ಸರ್ ನೋಡ್ಬೇಕು ಸರ್, ನನಗೆ ಕಷ್ಟ ಯಾವ ಥರ ಆಗುತ್ತೆ ಗೊತ್ತಾಗ್ತಾ ಇಲ್ಲ.
ಹ್ಞೂ.
ಇನ್ನು ಅದರ ಇನ್ನೊಂದು ವಾರ 12 ದಿವಸಗಳು ನಾನು ಟೈಮ್ ಇದೆ.
ಹ್ಞೂ.
15 ದಿನ ಟೈಮ್ ಕೊಟ್ಟಿದ್ದೀನಿ.
ಹ್ಞೂ.
15 ದಿನ ಮಾಡಿದ್ಮೇಲೆ ನಾನು ನಿರ್ಣಯನ ತಗೋತೀನಿ ಸರ್.
ಹ್ಞೂ. ನೀವು ಮತ್ತು ನಿಮ್ಮ ಸಂಘದವರು ನಿಮಗೆ ಸಹಕಾರ ಮಾಡ್ತಾ ಇದ್ದಾರಾ?
ಸರ್, ಸಂಘದವರು ಎಲ್ಲ ಕೇಳ್ತಾ ಇದ್ದಾರೆ.
ಹ್ಞೂ.
ಇನ್ನು ಅವ್ರಿಗೆ ಮನವಿ ಸಲ್ಲಿಸಿಲ್ಲ ನಾನು.
ಹ್ಞೂ.
ಹಿಂಗಾಗಿದೆ ಅಂತ ಹೇಳ್ಕೊಂಡಿಲ್ಲ ನಾನು.
ಹ್ಞೂ.
ಇವಾಗ ಇವಾಗ ಎಲ್ಲ ಕೇಳ್ತಾ ಇದ್ದಾರೆ. ಮುಂದಿನ ಹೋರಾಟ ಸಂಘ ನಂತರ ಮಾಡ್ತೀವಿ ಸರ್.
ಹ್ಞೂ. ಓಕೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.